ಡಿಕೆಶಿ ಸಿಎಂ ಆಗಲಿ ಅಂತ ರಂಭಾಪುರಿ ಶ್ರೀಗಳು ಆಶೀರ್ವಾದವನ್ನು ಮಾಡಿದ್ದಾರೆ. Congress ಪಕ್ಷ ಬೆಳೆಯೋಕೆ ಡಿಕೆಶಿ ಬಹಳಷ್ಟು ಶ್ರಮಿಸಿದ್ದಾರೆ. ಡಿಕೆಶಿ ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಯನ್ನ ಅಲಂಕರಿಸಲಿ ಅಂತ ಹೇಳಿದ್ದಾರೆ. ವಿಜಯಪುರದಲ್ಲಿ ಡಿಕೆಶಿಗೆ ರಂಭಾಪುರ ಶ್ರೀಗಳು ಆಶೀರ್ವಾದವನ್ನು ಮಾಡಿದ್ದಾರೆ. ಡಿಕೆಶಿಗೆ ವೀರಶೈವ ಲಿಂಗಾಯತರ ಜೊತೆ ಉತ್ತಮವಾದಂಥ ಒಂದು ಬಾಂಧವ್ಯ ಕೂಡ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ದೊಡ್ಡದಾದಂಥ ಹುದ್ದೆ, ಸಿಎಂ ಹುದ್ದೆ ಡಿಕೆಶಿಗೆ ಲಭಿಸಲಿ ಅಂತ ಶ್ರೀಗಳು ಆಶೀರ್ವಾದವನ್ನ ಮಾಡಿದ್ದಾರೆ.
Congress ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬಹುಶಃ ಈ ಪಕ್ಷದ ಅಧ್ಯಕ್ಷರಾಗಿ ಬಹಳ ಕಡೆ ಶ್ರಮವಹಿಸಿ ಕೆಲಸ ಮಾಡಿದರು ಮತ್ತು ಉತ್ತರ ಕರ್ನಾಟಕದ ಭಾಳಷ್ಟು ವೀರಶೈವ ಲಿಂಗಾಯತ ಸಮುದಾಯದ ಜನರ ಜೊತೆಗೆ ಭಾಳಷ್ಟು ಸಂಬಂಧವನ್ನು ಇಟ್ಟುಕೊಂಡು ಬೆಳೆಸುವಂಥ ಪ್ರಯತ್ನ ಮಾಡಿದರ ಫಲವಾಗಿ ಯಾರೂ ನಿರೀಕ್ಷಣೆ ಮಾಡಿದ್ದಿಲ್ಲ, ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರು ಆಯ್ಕೆಯಾಗಿ ಬಂದಿದ್ದಾರೆ. ಆದರೆ ಪಕ್ಷದಲ್ಲಿ ಹಿರಿಯ ಸದಸ್ಯರು ಆಗಿರುವ ಕಾರಣ ಮತ್ತು ಅವರ ಅನುಭವವನ್ನು ಕೂಡ ತಿರಸ್ಕಾರ ಮಾಡುವಂಥ ಕಾರಣ ಇಲ್ಲದ ಕಾರಣ ಅವರಿಗೆ ಆ ಸ್ಥಾನ ಲಭ್ಯವಾಗಿಲ್ಲ. ಬಹುಶಃ ಮುಂದಿನ ದಿನಮಾನಗಳಲ್ಲಿ, ಅಂದರೆ ಈಗ ಸದ್ಯ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಅತ್ಯುನ್ನತ ಸ್ಥಾನ ಅಂದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬಿಟ್ಟು ಬೇರೆ ಯಾವುದೂ ಇಲ್ಲ. ಬಹುಶಃ ಅದು ಈ ಸಂದರ್ಭದಲ್ಲಿ ಅಂತ ನಾವು ಹೇಳೋದಿಲ್ಲ. ಮುಂದಿನ ಅವಧಿಯಲ್ಲಾದರೂ ಒಟ್ಟಾರೆ ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಅರ್ಹತೆ ಇದೆ ಅಂಥೇಳಿ ನಮ್ಮ ಅಭಿಪ್ರಾಯವಷ್ಟೇ ಅಲ್ಲ, ಬೇರೆಯವರ ಅಭಿಪ್ರಾಯವೂ ಕೂಡ ಅವ್ರ ಬಗ್ಗೆ ಒಲವು ಇದೆ. ಅವರು ಬಂದರೆ ಭಾಳ ದಾಡ್ಸಿತನದಿಂದ ಕೆಲಸ ಮಾಡ್ತಾರನ್ನುವಂಥ ಒಂದು ಭಾವನೆ ಇದೆ. ಬಹುಶಃ ಅದು ಮುಂದಿನ ದಿನಗಳು ಯಾಕಾದರೂ ಆಗಬಾರ್ದು, ಅದು ಪಕ್ಷದ ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಧರ್ಮಪೀಠಗಳ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಅವರು ಕರ್ನಾಟಕ ರಾಜ್ಯದಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದಪ್ಪ. ಸಿದ್ದಪ್ಪ, DK Shivakumar ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ ರಂಭಾಪುರಿ ಶ್ರೀಗಳು?
ಖಂಡಿತ ನೀತಿ, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈಗ ಇರುವಂತದ್ದು ಕೂಡ ಇದೆ. ಹೀಗಾಗಿ ಕಾರ್ಯಕ್ರಮ ನಡೀತಾ ಇರುವಂತ ಸಂದರ್ಭದಲ್ಲಿ ಕೂಡ ಎರಡು ಬಾರಿ ಮಾತನಾಡ್ತಾರೆ. ಏನಂದ್ರೆ ಮುಂಬರುವ ದಿನಗಳಲ್ಲಿ DK Shivakumar ಅವರಿಗೆ ಒಂದು ಉನ್ನತ ಹುದ್ದೆಯಲ್ಲಿ ಬರ್ತಾರೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು. ಅದಾದ ಬಳಿಕ ಕಾರ್ಯಕ್ರಮ ಮುಗಿದ ನಂತರ ಮಾಧ್ಯಮದಲ್ಲಿ ಕೂಡ ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ ಕೂಡ ಹೇಳ್ತಾರೆ, DKshi ಅವರು ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಯನ್ನ ಅಲಂಕರಿಸ್ತಾರೆ ಅನ್ನುವಂತ ಮಾತನ್ನ ರಂಭಾಪುರಿ ಶ್ರೀಗಳು ಕೂಡ ಮಾತನಾಡಿರುವಂತ. ಮತ್ತು ಈಗ ಕರ್ನಾಟಕದ Congress ಪಕ್ಷದಲ್ಲಿ ಸಾಕಷ್ಟು ಬೆಳೀತಾ ಇದ್ದಾರೆ, DKshi ಅವರು ಸಾಕಷ್ಟು ಶ್ರಮಿಸಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಮತ್ತು ಈಗಾಗಲೇ ವೀರಶೈವ ಲಿಂಗಾಯತ ಸಮುದಾಯದ ಜೊತೆಗೆ ಸಾಕಷ್ಟು ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡ್ ಬಂದಿದ್ದಾರೆ. ಹೀಗಾಗಿ ಪಕ್ಷದಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ಅವ್ರಿಗೊಂದು ಒಳ್ಳೆಯ ಅವಕಾಶ ಸಿಗ್ತದೆ. ಮುಂದಿನ ದಿನಮಾನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗುವಂತಹ ಸ್ಥಾನ ಕೂಡ ಅವ್ರಿಗೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಈ ಸಂದರ್ಭದಲ್ಲಿ ಇನ್ನು ಮಾಧ್ಯಮದವರು ಕೂಡ ಪ್ರಶ್ನೆ ಮಾಡಿದ್ರು, ಉನ್ನತ ಹುದ್ದೆ ಅಂತಂದಾಗ ಯಾವುದು ಅಂತ ಕೇಳಿದಾಗ ರಂಭಾಪುರ ಶ್ರೀಗಳು ಕೂಡ ಹೇಳಿರುವಂತದ್ದು ಮುಖ್ಯಮಂತ್ರಿ ಸ್ಥಾನವನ್ನ ಹಾಗೆ ಆಗ್ತಾರೆ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತದ್ದು. ಇನ್ನು ಈ ಮಾತು ಕೂಡ ಸಾಕಷ್ಟು ಈಗ ಹರಿದಾಡ್ತಾ ಇದೆ. DK Shivakumar ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಲಭಿಸ್ತಾ ಇದೆ ಅನ್ನುವಂತ ಮಾತು ರಂಭಾಪುರಿ ಕೂಡ ಮಾತನಾಡಿರುವಂತದ್ದು. ನಿತಿ.
ಓಕೆ, ಧನ್ಯವಾದ ಸಿದ್ದಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.